ಅವರು ಚಿದಾನಂದ ಸವದಿ, ಲಕ್ಷ್ಮಣ್ ಸವದಿ, ಚಿದಾನಂದ ಸವದಿ ಎಲ್ಲ ಬೆಂಬಲಿಗರಿಗೆ ಹೆಚ್ಚು ಅವರು ಬಡದ್ರಿ, ಅವ್ರ ಬೆಂಬಲಿಗರು ಬಡದ್ರು. ಹನ್ನೊಂದು ಗಂಟೆ ಆಗಿರ್ಬೋದು ರೀ. ಲಕ್ಷ್ಮಣ್ ಸವದಿ ಅವ್ರ ಮನ್ಯಾಗ ರೀ, ಲಕ್ಷ್ಮಣ್ ಸವದಿ ಅವರ, ಚಿದಾನಂದ ಸವದಿ ಅವರ ಅವ್ರ ಬೆಂಬಲಿಗರೇ ಬಡ್ದಾರೆ. ಹೋದ ಕೂಡಲೇ ಬಡ್ಯಾಕ ಚಲೋ ರೀ.
ಕಾರಣ ರೀ?
ನಾನು ಲಿಂಗರಾಜ್ ಕರೇನವ್ರು ಅಂತೇಳಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷ ಸರ್.
ಊರು ಯಾವ್ದು?
ನಮ್ದು ಅಥಣಿ ತಾಲೂಕು ಸೇರತ್ತೆ ಸರ್.
ಗಲಾಟೆ ಐತ್ರಿ?
ಏನೂ ಗೊತ್ತಿಲ್ಲ ಸರ್. ನಮ್ಮ ಮನೆಗೆ ಯಾಕೆ ಬಂದು ಬೋಪಡಿ ಮಗನ ಚಾಲೂನ ಬಿಟ್ಟರೆ ಬೇರೆ ಮಾತು ಗೊತ್ತಾಗಿಲ್ಲ. ಏನು ಏನು ನಂಗೆ ಗೊತ್ತಿದ್ರೆ ಹೇಳಬೇಕಲ್ಲ ಸರ್, ಕಾರಣಗಳು ಗೊತ್ತಿದ್ರೆ ಹೇಳ್ಬೇಕಲ್ಲ.
ನೀವು ಒಬ್ಬರೇ ಹೋಗಿದ್ರ ಮತ್ತೆ ಯಾರು ಹೋಗಿದ್ರ?
ಇಲ್ಲ, ನಾವು ನಾಲ್ಕೈದು ಜನ ಹೋಗಿದ್ವಿ ಸರ್.
ಯಾರ್ಯಾರು ಹೋಗಿದ್ರಿ? ಯಾರು?
ನಾನು ರೀ, ನಮ್ದು ಇನ್ನೊಬ್ರು ಕಮತಿಗೆ ಅವ್ರ ಅದಾರ ರೀ, ಅಭಯ್ ಲಕ್ಡಿ ಅಂತ ರೀ, ಮಾಬಲ್ ಪಾಟೀಲ್ ಅಂತ ನಾಲ್ಕು ಮಂದಿ ನಾವು ಹೋಗಿದ್ದೀವಿ ರೀ.
ಎಲ್ಲರ ಮೇಲೆ ಹಲ್ಲೆ ಆಗಿದ್ರು, ಒಬ್ಬರ ಮೇಲೆ?
ಅವ ಕಮತಿಗೆ ಅವ್ರ ಮೇಲೂ ಎಲ್ಲ ಮಂದಿ ನಾಲ್ಕು ಮಂದಿ ಮೇಲೆ ಹಲ್ಲೆ ಮಾಡ್ಯಾರ. ಅವ್ರ ಕಡೆ ಕಡಿಮೆ ಮಾಡಿರಿ, ನನಗೊಂದು ಸ್ವಲ್ಪ ಜಾಸ್ತಿ ಮಾಡಿದ್ರು.
ಹಾಂ. ವೈ ವೈಯಕ್ತಿಕ ವೈಯಕ್ತಿಕವಾಗಿ ಏನು ದ್ವೇಷ?
ಅವ್ರು ಇಲ್ಲೇ ಇದ್ರಿ ಜಸ್ಟ್. ವೈಯಕ್ತಿಕದು ನನಗೆ ಅವ್ರಿಗೆ ಏನು ದ್ವೇಷ ಇರಲಿಲ್ಲ ರೀ. D C C bank election ಹಿಡಿದು ನಮ್ಮ ಮ್ಯಾಲೆ ಅವ್ರು ಮಾಡಾಕ್ತಾರೆ.
ಹಾಂ.
ನಾವು ಆ ಜಾರಕಿಹೊಳಿ ಫಾಲೋವರ್ಸ್ ಅಂತ ಹೇಳಿ ನಮ್ಮ ಮೇಲೆ ಅಷ್ಟೊಂದು ಅತಿ ಹಲ್ಲೆ ಮಾಡಾಕ್ತಾರೆ.
ಹಾಂ.
ಪಾಪ ಜಾರಕಿಹೊಳಿ ಸಾವ್ಕಾರು ಯಾವಾಗೂ ಅವ್ರ ಬಗ್ಗೆ ನಮ್ಮ ಮುಂದೆ ಯಾವಾಗಲೂ ಏನೂ ಕೆಟ್ಟದ್ದು ಮಾತಾಡಂಗಿಲ್ಲ ಇದ್ದಿದ್ದು ಹೇಳ್ತೀನಿ.
ಎದ್ರಿಂದ
ಹ್ಞೂ ಹ್ಞೂ.
ಎದರಿಂದ ಹೊಡೆದ್ರಿ?
ಏನೇನು ಯೂಸ್ ಮಾಡಿ ಗೊತ್ತಾಗಲಿಲ್ಲ ಸರ್. ಜನ ಭಾಳ ಇತ್ತು ರೀ. ಅನ್ನತ್ತ ನಂಗೆ ಅಷ್ಟು ಎಲ್ಲರೂ ಫಿಲ್ಮ್ದಾಗ ಬಡಿತಾರಲ್ಲ ಆ ರೀತಿ ಬಡಿಯಾಕತ್ತ ಟೈಮ್ನಾಗ ನಾ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ ಸರ್.
ಹ್ಞೂ.
ಎದ್ರ ಎದ್ದಿಂದ ಬಡೋದು ಅಂದ್ರೆ ನಾ ಹಿಂಗೆ.
ಬೆಳಿಗ್ಗೆ ಗಲಾಟೆ ಆಯಿತು ಅಂತ ಸರ್, ತಾವೇ ಬಡದ್ರಿ ಅಂತ.
ಗಲಾಟೆ ಇಲ್ಲ. ಇಲ್ಲಿ ಅವು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಎಂಪ್ಲಾಯ್ಗಳು ಅವರವ್ರ ಯೂನಿಯನ್ದಲ್ಲಿ ಏನೋ ಸ್ವಲ್ಪ ಸಮಸ್ಯೆಗಳಿದ್ದು ಅದನ್ನು ಇಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ಅವರೇ ಬಂದರು. ನಮ್ಮ ಮಧ್ಯದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರ್ತಾಯಿದ್ದಾವೆ ಯೂನಿಯನ್ದಲ್ಲಿ. ಅಧ್ಯಕ್ಷರು ನಮಗೆ ಹಣ ಕೊಡಬೇಕು ಅಂತ ಹೇಳಿ ಕೇಸಿಂದ ಒತ್ತಾಯ ಹಾಕ್ತಾ ಇರೋದು. ಈ ವಿಷಯ ನಮ್ಮ ಮಧ್ಯದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಲ್ಲ, ನೀವು ಹೊರಗಡೆ ನಿಂತ್ಕೊಂಡು ನಿಮ್ಮದು ನೀವು ಮಾಡ್ಕೋಬೇಕು ಅಂತಂದು ಇಷ್ಟು ಚರ್ಚೆ ಮಾಡಿದರು ಅವರು. ನಾನು ಹೇಳಿ ಕಳಿಸಿದೆ, ನಿಮ್ಮ ನಿಮ್ಮಲ್ಲಿ ಏನೋ ಭಿನ್ನಾಭಿಪ್ರಾಯ ಇದ್ದಾವೋ ಅದನ್ನು ನಿಮ್ಮಲ್ಲೇ ಬಗೆಹರಿಸ್ಕೊಡ್ರಿ ಅಂತ ಹೇಳಿದೆ ನಾನು. ಆಮೇಲೆ ಹೊರಗೆ ಅಲ್ಲಿ ಶ್ರೀಕಾಂತ್ ಆಲಗೂರ್ ಅಂತಕ್ಕಂಥ ಒಬ್ಬ ಹುಡುಗರು ನಮ್ಮ ಕಾರ್ಯಕರ್ತ, ಅವು ಈ ವಿಷಯ ಇಲ್ಲಿ ಯಾಕೆ ತಂದೀರಿ, ಅದು ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಡ್ರಲ್ಲ, ಇದನ್ನು ಸಾಹೇಬ್ರ ಕಡೆ ಯಾಕೆ ತಂದೀರಿ ಅಂತ ಕೇಳಿದಾಗ ಅವಾಗ ಅವಾಚ್ಯ ಶಬ್ದದಿಂದ ಬೈದರು. ಯಾರಿಗೂ ಶ್ರೀಕಾಂತ್ ಆಲಗೂರ್ ಅವಾಗ ಜಾತಿ ನಿಂದನೆಯೂ ಮಾಡಿದರು. ಆಮೇಲೆ ಅವರವರಲ್ಲಿಗೆ ಅಲ್ಲಿ ನೂಕಾಟಾಯಿತು. ನೂಕಾಟಾಗಿ ಆಮೇಲೆ ಇಲ್ಲಿಂದ ಹೊರಗೆ ಕಳಿಸಿದ್ರು. ಇನ್ನೇನೋ ಇದ್ರೆ ಜಗಳ ಮಾಡ್ಕೊಂಡು ಹೋದ್ರೆ ಹೊರಗೆ ಹೋಗ್ರಿ ಅಂತ ಕಳಿಸಿದ್ವಿ. ಶ್ರೀಕಾಂತ್ ಆಲಗೂರ್ಗೆ ಮತ್ತು ಅವರಿಗೆ ಆಗಿರ್ತಕ್ಕಂಥದ್ದು ಅದು ವಾಗ್ವಾದ. ಅವನಿಗೆ ಅವಾಚ್ಯ ಶಬ್ದದಿಂದ ಬೈತಾ ಇದ್ದ. ಅದನ್ನು ನೋಡಿ ಅವರು ಕೈ ಕೈ ಮಿಲಾಸಾಕತ್ತಿದ್ರು. ನಮ್ಮ ಹುಡುಗರೆಲ್ಲ ಕುಡ್ಕಿಸಿಂದ ಹೊರಗೆ ಹೋಗ್ರಿ, ಇಲ್ಲಿಂದ ಬೇಡ ಅಂತ ಹೇಳಿ ಕಳಿಸಿದ್ದಿಷ್ಟೇ. ಬಿಟ್ಟರೆ ನಮಗೇನಾದ್ರು ನಮಗೆ ಅದಕ್ಕೇನು ಸಂಬಂಧ ಇಲ್ಲ.
ಏನು ಸರ್ ಉದ್ದೇಶ? ಡೈರೆಕ್ಟಾಗಿ ತಮ್ಮ ಹೆಸರು ತಗೋತಾರೆ, ಏನಾದ್ರು ಉದ್ದೇಶ ಇದೆಯಾ ಅಂತ.
ಯಾರು ಅವ್ರು ಯಾರಿಗ್ಯಾರು ರಾಜಕೀಯ ಮುಖಂಡರು ಅವ್ರಿಗೆ ಹೇಳಿ ಕಳಿಸಿರ್ಬೇಕು ಹಂಗೆ ಈ ಥರ ಮಾಡು ಅಂತೇಳಿ, ಹಂಗಿರ್ಬೇಕು.
ಯಾವತ್ತೂ ಸವದಿ ಅವ್ರ ವಿರುದ್ಧ ಈ ರೀತಿಯಾದ ಅಪಪ್ರಚಾರ ಆಗಿ
ಅದಾಗ ಅಪಪ್ರಚಾರಗಳು ಮಾಡ್ತಕ್ಕಂಥದ್ದು ಸ್ವಾಭಾವಿಕ ಅಲ್ಲ. ಈಗ ಅರ್ಧ ಅವಧಿ ಆಗೈತೆ, ಮುಂದಿನ ಅರ್ಧ ಅವಧಿ ಒಳಗೆ ಇಂಥವೆಲ್ಲ ನಡೀತಿರ್ತಾವೆ, ಅದನ್ನೆಲ್ಲ ಫೇಸ್ ಮಾಡ್ಬೇಕಾಗ್ತದೆ.
ಇಲ್ಲ, ಬಟ್ ಆ ರೀತಿ ಹೊಡೆಯೋದು ಬಡಿಯೋದು ಇದು ಇದುವರೆಗೂ ಕಂಡು ಬಂದಿರಲಿಲ್ಲ.
ಅಲ್ಲ, ನಿಮಗೇನು ಗೊತ್ತದ ಯಾವತ್ತು ಹೊಡಿದು ಬಡಿದು ಇಲ್ಲೇ ಅದು ನಮ್ಮ ತಾಲೂಕದಾಗ ಆಗಿರ್ತಕ್ಕಂಥದ್ದು
ಇಲ್ಲ ಸರ್, ತಮ್ಮ ವಿರುದ್ಧ ಯಾವತ್ತೂ ಅಂದಿರಲಿಲ್ಲ. ಈಗ ಈ ರೀತಿ ಮಾತಾಡೋದ್ರಿಂದ ಏನಾದರೂ ಷಡ್ಯಂತ್ರ ಇದೆಯಾ?
ಷಡ್ಯಂತ್ರ ಸ್ವಾಭಾವಿಕ, ಯಾರಾದರೂ ಅದ್ರದ್ದು ಹೂಡಿರಬೇಕು, ಅದ್ರದ್ದು ಮುಂದೆ ತನಿಖೆ ಆದಮೇಲೆ ಗೊತ್ತಾಗತ್ತದು. ತೆಗಿತೀವಿ ಅದನ್ನ ಏನಾದ್ರು ಹಿಂದೆ ಅನ್ನೋದು.